ಯಾವ ರೋಗಿಗೆ ಯಾವ ಇಂಜೆಕ್ಷನ್ ಮಾಡಬೇಕು, ಯಾವ ಜಡ್ಡಿಗೆ ಯಾವ ಇಂಜೆಕ್ಷನ್ ಮಾಡ್ಬೇಕು ಅನ್ನೋದು ಇದ್ರಾಗೆಲ್ಲ ಫುಲ್ ಸರ್ವಿಸ್ ಆಗಿಬಿಡತ್ ನಮಗ.
ಹಾ ಹಾ, ಹೌದಾ? ಹಂಗಾದ್ರ ನೀವು ಹೆಣ್ಮಕ್ಳಿಗೆ ಸ್ವಲ್ಪ ಸಸ್ತಾದಾಗೆ ಮಾಡ್ತಿರ್ಬೇಕಲ್ಲ?
ಸಸ್ತಾದಾಗ ಯಾಕ ನಿಮ್ಮ ಕಾಂದನ ಬಂದ್ಬಿಡ್ರಲ್ಲ.
ಹಾ. ಹಾ, ಪುಕ್ಸಟ್ಟೆ ಮಾಡಿ ಕಳಿಸ್ತೇನ.
ಸಸ್ತಾದಾಗ ಅಟ ಯಾಕ ಚೆನ್ನಿ ಪುಗ್ಸೆಟ್ಟಿ ಮಾಡಂದ್ರು ಮಾಡಾಕ ನಾವು ತಯಾರದೀವಿ. ಯಾಕಂದ್ರ ನಮ್ಮಪ್ಪ ಪುಗ್ಸೆಟ್ಟಿ ಮಾಡಿ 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 ತಲೆ ಮ್ಯಾಗ ಥಟ್ ಹಾಕೊಂಡು ಹೋಗ್ಯಾನವ ಅಯ್ಯವ್ವ. ಅಲ್ಲಿ ಪುಗ್ಸೆಟ್ಟಿ ಮಾಡಾಕ ನನ್ನ ಸಿಕ್ಕ ಸಿಕ್ಕ ಹೊಲ ಮಯ ದೇವ್ರ ಕ್ವಾಣಾಗಿನ ಮಾಡಿ ಏನ?
ಹಾ, ಹಂಗೇನಿಲ್ಲ, ಏನೋ ನಂದು ನಿಮ್ದು ವ್ಯವಹಾರ ಇತ್ತಂದ್ರ.
ಯಪ್ಪ, ಹಾಗಿದ್ರ ಚನ್ನಿ ಒಮ್ಮೆ ಒಮ್ಮೆ ಚು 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 ಇಂಜೆಕ್ಷನ್ ಎರಡ್ ಸಾರಿ ಮಾಡ ಹಾಡಾವ ಮತ್ನ ತಪ್ಪು ತಿಳ್ಕೊಬೇಡ, ಎರಡ್ ಸಾರಿ ಮಾಡ ಹಾಡಾವ.
ಹಾ ಹಾ, ಏನ? ಹಾ, ನಿನ್ನ ಬಾಯಿನ ಹಡ. ಹೌದೇನ? ನನ್ನ ಗಂಡ ಬಾಳೆ ದಿಂಡ.
ಹೌದು ನನ್ನ ರಂಬೆ ಬಂಗಾರದ ಗೊಂಬೆ.
ಹಂಗಾದ್ರೆ ಬೇಗ ಬಾರು ನನ್ನ ರಾಜ, ಕೊತ್ತಂಬರಿ ಬೀಜ.
ಬೇಗ ಬಂದಿನ ನನ್ನ ಚಿನ್ನ ಒಗಿಯಲ್ಲ ಇದ್ರಾಗ ಒಂದು.